ಇನ್ನು ಗೃಹಲಕ್ಷ್ಮಿ ಯೋಜನೆಯ ಹಣದಿಂದಾಗಿ ಮಹಿಳೆಯರು ಆರ್ಥಿಕವಾಗಿ ಸದೃಢರಾಗ್ತಾ ಇದ್ದಾರೆ ಅಂತ ಸರ್ಕಾರ ಕ್ಲೈಮ್ ಮಾಡ್ತಾ ಇದೆ. ಹೀಗೆ ಆ ಊರಲ್ಲಿ ಅತ್ತೆ ಸೊಸೆ ಗೃಹಲಕ್ಷ್ಮಿ ಹಣವನ್ನೇ ಕೂಡಿಟ್ಟು ಜಮೀನಿನಲ್ಲಿ ಒಂದು ಬೋರ್ವೆಲ್ ಅನ್ನೇ ಕೊರೆಸಿದ್ದಾರೆ. ಈ ಕಾರ್ಯವನ್ನ ಶ್ಲಾಘಿಸಿರುವಂತಹ ಮುಖ್ಯಮಂತ್ರಿಗಳು ಸಂಸಾರ ಒಡೆಯುತ್ವೆ ಅಂತ ಹೇಳದಂತವರಿಗೆ ಇದೊಂದು ತಪರಾಕಿ ಅಂತ ಹೇಳುವ ಮೂಲಕ ಪರೋಕ್ಷವಾಗಿ ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ.
ಹೋಳಿಗೆ ಊಟ ಹಾಕಿಸಿದ್ರು, ಫ್ರಿಡ್ಜ್, ವಾಷಿಂಗ್ ಮೆಷಿನ್ ಖರೀದಿಸಿದ್ರು, ಮಗನಿಗೆ ಬೈಕ್ ಗಿಫ್ಟ್ ಕೊಡಿಸಿದ್ರು, ಸೊಸೆಗೆ ಅಂಗಡಿಯನ್ನು ಹಾಕಿಕೊಟ್ಟಿದ್ರು. ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ಲಕ್ಷಾಂತರ ಮಹಿಳೆಯರು ಆರ್ಥಿಕವಾಗಿ ನಗು ಬೀರ್ತಿದ್ದಾರೆ. ಇದೀಗ ಗೃಹಲಕ್ಷ್ಮಿ ಹಣವನ್ನ ಕೂಡಿಟ್ಟು ಅತ್ತೆ ಸೊಸೆ ಬೋರ್ವೆಲ್ ಕೊರೆಸುವ ಮೂಲಕ ಭವಿಷ್ಯಕ್ಕೆ ಬುನಾದಿ ಹಾಕಿಕೊಂಡಿದ್ದಾರೆ. ಗೃಹಲಕ್ಷ್ಮಿ ಹಣದಲ್ಲಿ ಬೋರ್ವೆಲ್ ಕೊರೆಸಿದ ಅತ್ತೆ ಸೊಸೆ. ಗೃಹಲಕ್ಷ್ಮಿಯರ ಕಾರ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಶ್ಲಾಘನೆ. ಹೌದು, ಜಮೀನಲ್ಲಿ ನೀರು ಚಿಮ್ಮಿದ್ದೇ ಚಿಮ್ಮಿದ್ದು ಅತ್ತೆ ಸೊಸೆ ಮೊಗದಲ್ಲಿ ಮಂದಹಾಸ ಮೂಡಿದೆ. ಗದಗ ಜಿಲ್ಲೆ ಗಜೇಂದ್ರಗಡ ಪಟ್ಟಣದ ಮಾಲಾಧಾರ ಓಣಿಯ ಇವರು ಮಾಬೂಬಿ ಮತ್ತು ರೋಷನ್ ಬೇಗಂ. ಅತ್ತೆ ಸೊಸೆ ಆದ ಇವರು ಗೃಹಲಕ್ಷ್ಮಿ ಹಣವನ್ನ ಕೂಡಿಟ್ಟಿದ್ರು. ಹೀಗೆ ಕೂಡಿಟ್ಟಿದ್ದ ನಲವತ್ನಾಲ್ಕು ಸಾವಿರದ ಜೊತೆ ಮಗ ಹದಿನಾರು ಸಾವಿರ ಹಣ ನೀಡಿದ್ದಾನೆ. ಒಟ್ಟು ಅರವತ್ತು ಸಾವಿರ ರೂಪಾಯಿ ಹಣದಲ್ಲಿ ಬೋರ್ವೆಲ್ ಕೊರೆಸಿದ್ದು ನೀರು ಬಂದಿದೆ. ಗೃಹಲಕ್ಷ್ಮಿ ಹಣದಿಂದ ಭಾಗೀರಥಿ ಬಂದಿದ್ದು ಅತ್ತೆ ಸೊಸೆ ಸಂತಸಗೊಂಡಿದ್ದಾರೆ.
ನಮ್ಗ ಸಿದ್ದರಾಮಯ್ಯನ ರೊಕ್ಕಲಿತ್ರ ನಾವು ಕೂಡಿಟ್ಟು ಗೃಹಲಕ್ಷ್ಮಿ ರೊಕ್ಕ ಸಿದ್ದರಾಮಯ್ಯ ರೊಕ್ಕ ಅಂತ ತಿಳಿದು ನಾವು ಕೂಡಿಟ್ಟು ಬೋರ್ ಹಾಕ್ಸೀವ್ರಿ. ನೀರ್ ಬಿದ್ದೈತಿ, ಅವ್ರ ಪುಣ್ಯ ನಮ್ಗ. ಆ ಗೃಹಲಕ್ಷ್ಮಿದು ಸಿದ್ದರಾಮಯ್ಯರು ಪುಣ್ಯ.
ಇನ್ನು ಗೃಹಲಕ್ಷ್ಮಿ ಹಣ ಕೂಡಿಟ್ಟು ಬೋರ್ವೆಲ್ ಕೊರೆಸಿರುವ ಅತ್ತೆ ಮತ್ತು ಸೊಸೆ ಕಾರ್ಯವನ್ನ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿ ಶ್ಲಾಘಿಸಿದ್ದಾರೆ.
ನಮ್ಮ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಪಡೆದಂತ ಹಣದಲ್ಲಿ ಬೋರ್ವೆಲ್ ಕೊರೆಸಿ ಬದುಕು ಕಟ್ಟಿಕೊಂಡ ಅತ್ತೆ ಸೊಸೆಯ ಮಾತುಗಳು ಕೇಳಿ ಖುಷಿಯಾಯಿತು. ಸಂಸಾರಗಳು ಒಡೆಯುತ್ತವೆ ಎಂದು ಟೀಕಿಸಿದ ಜನರಿಗೆ ಬಾರಿಸಿದ ತಪರಾಕಿ ಇದು.
ಇತ್ತ ವಿಪಕ್ಷಗಳಿಗೆ ತಿರುಗೇಟು ಕೊಡುತ್ತಲೇ ಅತ್ತೆ ಸೊಸೆ ಕೆಲಸಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಬಹಳ ಸಂತೋಷ ಆಗುತ್ತೆ. ಅತ್ತೆ ಸೊಸೆ ಇಬ್ರು ಕೂಡಿಟ್ಟ ಹಣವನ್ನ ಇವತ್ತು ಬೋರ್ವೆಲ್ ಹೊಡೆಸಿ, ಆ ಬೋರ್ನಿಂದ ನೀರು ಹತ್ತಿ, ಆ ನೀರಿನಿಂದ ವ್ಯವಸಾಯದಲ್ಲಿ ಅಭಿವೃದ್ಧಿಯನ್ನ ಮಾಡಿಕೊಂಡು ದುಡ್ಡನ್ನ ಸಂಪಾದನೆ ಮಾಡಲಿಕ್ಕೆ.
ಮಂಗಳಮುಖಿಯರಿಗೂ ಬಂತು ಗೃಹಲಕ್ಷ್ಮಿ ಹಣ.
ಇನ್ನೊಂದು ಕಡೆ ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಜಮೆ ಮಾಡಲಾಗಿದೆ. ಮೈಸೂರಿನಲ್ಲಿ ಮಂಗಳಮುಖಿ ಪ್ರಣತಿಗೆ ಹಣ ಬಂದಿದ್ದು ಸಂತೋಷ ಹಂಚಿಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಧನ್ಯವಾದ ತಿಳಿಸಿದ್ದಾರೆ.
ಈ ಒಂದು ಎರಡು ಸಾವಿರ ರೂಪಾಯಿ ಬರೋದ್ರಿಂದ ಇನ್ನು ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ಸ್ವಾವಲಂಬಿಗಳ ಬದುಕಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಸೌಕರ್ಯಗಳಿಗೆ ನಮಗೆ ಸಿಗೋಕ್ಕೆ ಒಂದು ಒಳ್ಳೆಯ ಅವಕಾಶ.
ಏನೇ ಹೇಳಿ, ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಿಂದ ಅದೆಷ್ಟೋ ಕುಟುಂಬಗಳ ಬದುಕು ಹಸನಾಗಿದೆ. ಗದಗದಿಂದ ಸಂಜೀವ್ ಪಾಂಡ್ರೆ ಜೊತೆ ರಾಮ್, ಟಿವಿ ನೈನ್, ಮೈಸೂರು.